Hello friends, hi, good evening ಎಲ್ಲರಿಗೂ. ನಿನ್ನೆ ಇವತ್ತು ನಂದು ವೀಡಿಯೋ ಹಾಕೋದು ಸ್ವಲ್ಪ ತಡ ಆಯಿತು, ಹಬ್ಬ ಇರೋದ್ರಿಂದ ಸ್ವಲ್ಪ ಆ ಗಡಿಬಿಡಿಯಲ್ಲಿದ್ದೆ. ಇಂದಿನ ಸ್ಪೆಷಲ್ ಏನಪ್ಪ ಅಂತಂದರೆ, ನಮ್ಮ ಕಡೆ ವಿಶೇಷವಾಗಿ ಮಾಡುವಂಥ ಮಾದಲಿ ಅಂತ ಕರಿತೀವಿ ಅದನ್ನು. ಅದನ್ನು ಚಪಾತಿ ಅಂದರೆ ಗೋಧಿ ಹಿಟ್ಟಿಂದ ಮಾಡಿದಂಥ ಚಪಾತಿಯಿಂದ ಅದನ್ನ ಮಾಡ್ತಾರೆ. ಮೊದಲು ಚಪಾತಿಯನ್ನು ಸ್ವಲ್ಪ ದಪ್ಪ ದಪ್ಪನಾಗಿ ಮಾಡ್ಕೊಳ್ಳೋದು. ಅದಾದಮೇಲೆ ಅದನ್ನು ತುಂಡು ತುಂಡಾಗಿ ಮಾಡಿ ಅದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಳೋದು. ಹಾಕ್ಕೊಂಡು ಅದನ್ನ ಸಣ್ಣಗೆ ಪುಡಿ ಮಾಡ್ಕೊಳೋದು. ಮೊದಲಿನ ಕಾಲದಲ್ಲಾಗಿದ್ದರೆ ದಪ್ಪನಾಗಿ ಮಾಡಿಕೊಂಡು ಅದನ್ನು ಮುರಿದು ಒರಳಲ್ಲಿ ಹಾಕಿ ಚೆನ್ನಾಗಿ ಕುಟ್ತಿದ್ರು. ಕುಟ್ಟಿ ಆಮೇಲೆ ಅದನ್ನ ಕೇರ್ತಾಯಿದ್ರು ಮೊರದಿಂದ. ಕೇರಿ ನಂತರ ಅದಕ್ಕೆ ಬೆಲ್ಲನ ಮಿಕ್ಸ್ ಮಾಡ್ತಾಯಿದ್ರು. ಈಗೇನು ಮಿಕ್ಸರ್ ಇದೆ ಅಲ್ಲ, ಅದಕ್ಕೆ ಹಾಕ್ಕೊಂಡು ಈ ರೀತಿ ಸಣ್ಣಗೆ ಮಾಡಿದ್ದೀನಿ. ಅದಕ್ಕೆ ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಳೋದು. ಒಂದನೇದು ಪುಟಾಣಿ, ಬೆಲ್ಲ, ಗಸಗಸೆ ಅಂದರೆ ಗಸಗಸೆ, ಈ ಥರ ಎಲ್ಲದನ್ನು, ಏಲಕ್ಕಿ, ಸ್ವಲ್ಪ ಕೊಬ್ಬರಿ ಇದನ್ನು. ನಂತರ ಬೆಲ್ಲವನ್ನು ಸಣ್ಣಾಗಿ ಕುಟ್ಕೊಂಡು ಬೆಲ್ಲ ಮತ್ತು ನಾವು ಮಿಕ್ಸ್ ಮಾಡಿದಂಥ ಮೊದಲೇ ಮಾಡಿಟ್ಕೊಂಡಂಥ ಚಪಾತಿ ಪುಡಿಯನ್ನು ಏನು ಮಾಡಬೇಕು, ಅದಕ್ಕೆ ಕಲಸ್ಕೊಂಡು ಅದು ಮಿಕ್ಸಿ ಮಾಡ್ಕೊಂಡು ಇಟ್ಕೋಬೇಕು. ಇನ್ನು ಏಲಕ್ಕಿ ಹಾಕಬೇಕಲ್ಲ, ಎರಡೇ ಏಲಕ್ಕಿ ಮಿಕ್ಸರಿಗೆ ಬರಲ್ಲ ಅಂತೇಳಿ ಒರಳಲ್ಲಿ ಅದನ್ನ ಕುಟ್ತಾಯಿದ್ದೀನಿ. ಎರಡರಿಂದ ಮೂರು ಏಲಕ್ಕಿ ಆದ್ರೂ ಸಾಕು. ಆ ಏಲಕ್ಕಿ ಕುಟ್ತಾ ಕುಟ್ತಾ ಅದೆಲ್ಲ ಒರಳಿಗೆ ಅಂಟ್ಕೊಂಡ್ಬಿಡ್ತು. ಅದಕ್ಕೆ ಅದನ್ನ ಏನು ಮಾಡಿದೆ, ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಸಕ್ಕರೆ ಹಾಕಿ ಅದ್ರ ಜೊತೆಗೆ ಕುಟ್ಟಿದೆ. ಅದು ಸ್ವಲ್ಪ ಈ ರೀತಿ ಆಯ್ತು ನೋಡಿ. ಇದನ್ನೇ ಏನು ಮಾಡಿದೆ, ತಗೊಂಡು ನಮ್ಮ ಮಾದಲಿಗೆ ಹಾಕಿದೆ. ನಂತರ ಅಷ್ಟಾದರೂ ಅದು ಬರಲಿಲ್ಲ. ಅದಕ್ಕೆ ಏನು ಮಾಡಿದೆ ನಾನು, ಮಾದಲಿ ಸ್ವಲ್ಪ ಸ ತೊಗೊಂಡು ಆ ಒರಳಿಗೆ ಹಾಕಿ ಹಿಂಗೆ ತಗೊಂಡು ಹಾಕಿದೆ. ಯಾಕಂದರೆ ಏಲಕ್ಕಿ ಚಿಕ್ಕ ಚಿಕ್ಕವು ಇರ್ತಾವಲ್ಲ, ಕಡಿಮೆ ಆದರೂ ಫ್ಲೇವರ್ ಚೆನ್ನಾಗಿರಲ್ಲ. ನಂತರ ಏನು ಮಾಡಿದೆ, ನಾವು ತೊಗೊಂಡಂಥ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಅದಕ್ಕೆ ಮಾದಲಿಗೆ ಹಾಕಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಗಸಗಸೆ, ಪುಟಾಣಿ ಮತ್ತು ಒಣ ಕೊಬ್ಬರಿ ಎಲ್ಲವನ್ನು ಮಿಕ್ಸ್ ಮಾಡಿದ್ಮೇಲೆ ಈಗ ನಮ್ಮ ಮಾದಲಿ ತಿನ್ನೋದಕ್ಕೆ ರೆಡಿ ಆಯಿತು. ಈ ಮಾದಲಿ ಒಳಗಡೆ ದೇಸಿ ತುಪ್ಪ ಹಾಕ್ಕೊಂಡು, ಎಷ್ಟು ತುಪ್ಪ ಜಾಸ್ತಿ ಇರುತ್ತೋ ಅಷ್ಟು ತುಪ್ಪನ ಹಾಕ್ಕೊಂಡು ತಿಂದರೆ ಸ್ವರ್ಗ ಸ್ವರ್ಗ ಇದ್ದಂಗೆ. ಈ ಒಂದು ಸ್ವೀಟು ನಮ್ಮ ಉತ್ತರ ಕರ್ನಾಟಕದಲ್ಲಿ ಮೊದಲೆಲ್ಲ ಮದುವೆಗಳಲ್ಲಿ ಮೊದಲಿಗೆ, ಈಗ ಲಡ್ಡು ಬಂದಿದೆ, ಆದರೆ ಮೊದಲೆಲ್ಲ ಇದು ಮಾದಲಿನೇ ಇರ್ತಾಯಿತ್ತು. ನಾವೆಲ್ಲ ಚಿಕ್ಕವರಿದ್ದಾಗ ಅದೇ ಥರನೇ ತಿಂತಾಯಿದ್ದಿದ್ದು. ಈಗ ಎಲ್ಲ ಹೊಸ ಪದ್ಧತಿ, ಹೊಸ ಥರ ಅಲ್ಲ, ಅದಕ್ಕೆ ಈಗೆಲ್ಲ ಲಡ್ಡು ತಿಂತಾಯಿದ್ದೀವಿ ಮಾದಲಿ ಬದಲಾಗಿ.